ಹಾಯ್ ಎಲ್ಲ ವೀಕ್ಷಕರೇ, Lithvik Craft and Create ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನೋಟಿಫಿಕೇಶನ್ ಬರುತ್ತೆ. ಈ ರೀತಿಯ ತೋರಣ ಹಾಕಲು ಬೇಕಾಗುವ ವಸ್ತು ಏನೇನು ಬೇಕಂತ ನೋಡೋಣ ಬನ್ನಿ. Maroon petals, yellow petals, green petals, ring. ಇದು ತೋರಣ ಮಧ್ಯೆ ಹಾಕೋ ಬೀಡ್ಸು, ಇದು ಕುಚ್ಚಿಗೆ ಹಾಕೋ ಬೀಡ್ಸ್, ಸೂಜಿ ದಾರ. ಇಷ್ಟು ದಿನ ನಿಮಗೆ ಈ ರೀತಿ ಕುಚ್ಚಿಂದ ತೋರಣ ಹಾಕೋದು ಹೇಳ್ಕೊಡ್ತಿದ್ದೆ. ಇವತ್ತು ಕುಚ್ಚಿಂದ ಹೇಳ್ಕೊಡಲ್ಲ, ಮಧ್ಯದ ತೋರಣ ಹೇಳ್ಕೊಡ್ತೀನಿ ಹೇಗೆ ಹಾಕೋದಂತ. ಈ ರೀತಿ ತೋರಣ ಹಾಕಿದಾಗ ಮಧ್ಯದ ತೋರಣ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈಗ ಬನ್ನಿ. ಈ ರೀತಿ ಒಂದು ಸೂಜಿಗೆ ದಾರ ಏರ್ಸ್ಕೊಂಡು ಒಂದು ರಿಂಗ್ ಕಟ್ಕೊಂಡು ಮೂರು ಬೀಡ್ ಹಾಕೊಂಡಿದ್ದೀನಿ. ಇದಕ್ಕೆ ಇಷ್ಟುದ್ದ ದಾರನೇ ಸಾಕು ಮಧ್ಯದ ತೋರಣಗೆ. ಈಗ ನೀವು ಈ ರೀತಿ ಪೆಂಡೆನಾರ ಲೆಕ್ಕ ಇಟ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಮಣಿನಾರ ಎಣ್ಸಿಟ್ಕೊಂಡು ಲೆಕ್ಕ ಇಟ್ಕೊಳ್ರಿ. ಇದು ಮಣಿ ಎಷ್ಟು ಇದೆ ಅಂದರೆ ಇಪ್ಪತ್ತೇಳು ಮಣಿ ಇದೆ. ಇಪ್ಪತ್ತೇಳು ಮಣಿಗೆ ಐದೈದು ಪೆಟಲ್ಸ್ ಇರಂಗೆ ತೋರಣ ಹಾಕಬೇಕಾಗತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡಬೇಕು ನೋಡಿ. ಎರಡೂ ಸೈಡ್ ಹಾಫ್ ಹಾಫ್ ಫೋಲ್ಡಿಂಗ್ ಮಾಡಿ ಮಧ್ಯದಲ್ಲೇ ಈ ರೀತಿ ಸಿಗಿಸ್ಬೇಕಾಗತ್ತೆ. ಐದು ಪೆಟಲ್ಸಿಗೆ ಒಂದೊಂದು ಬೀಡು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಐದೈದು ಪೆಟಲ್ಸ್ ಇರಂಗೆ ಇಪ್ಪತ್ತೇಳು ಬೀಡಿಗೂ ಈ ರೀತಿ ತೋರಣ ಹಾಕೊಬೇಕಾಗತ್ತೆ. ಇಪ್ಪತ್ತೇಳು ಬೀಡಿಗೂ ಈ ರೀತಿ ಹಾಕಿದ್ಮೇಲೆ ಈಗ ಯೆಲ್ಲೋ ಕಲರಿಂದು ಐದೈದಂಗೆ ಮೂರು ಸ್ಟೆಪ್ ಬರಬೇಕು. ಈ ರೀತಿನೇ ಫೋಲ್ಡಿಂಗ್ ಹಾಕಬೇಕು ನೋಡಿ. ಯೆಲ್ಲೋ ಕಲರ್ ಮೂರು ಸ್ಟೆಪ್ ಆದಮೇಲೆ ಗ್ರೀನ್ ಕಲರಿಂದು ಮೂರು ಸ್ಟೆಪ್ ಹಾಕಬೇಕಾಗತ್ತೆ. ಐದೈದು ಪೀಸ್ ಹಂಗೆ ಹಾಕಬೇಕು. ಏನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾವು ರಿಪ್ಲೈ ಮಾಡ್ತೀವಿ.
ಈ ರೀತಿ ಮೂರು ಸ್ಟೆಪ್ ಗ್ರೀನ್ ಆದಮೇಲೆ ಯೆಲ್ಲೋ ಕಲರಿಂದು ಮೂರು ಸ್ಟೆಪ್ಪು ಐದೈದು ಪೀಸ್ ಹಂಗೆ ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕಬೇಕು. ಐದು ಐದು ಪೆಟಲ್ಸಿಗೆ ಒಂದೊಂದು ಬೀಡು, ಮತ್ತು ಐದು ಪೀಸು ಪೆಟಲ್ಸ್ ಮತ್ತೆ ಐದು ಹಾಕೊಳ್ಳಿ. ಮತ್ತು ಈ ರೀತಿ ಹಾಕಿದ್ಮೇಲೆ ಮತ್ತೆ ಇಪ್ಪತ್ತೇಳು ಮಣಿಗೆ ಮೆರೂನ್ ಕಲರ್ ಪೆಟಲ್ಸೇ ಹಾಕಬೇಕು. ಮಧ್ಯದ ತೋರಣ ಆಗಿರೋದ್ರಿಂದ ಎರಡು ಸ್ಟೆಪ್ ಬರುತ್ತೆ ಮೆರೂನು. ಇದೇ ಕುಚ್ಚಿರೋ ಕಡೆ ನೀವು ತೋರಣ ಹಾಕ್ಬೇಕಂದ್ರೆ ನಾಲ್ಕು ಸ್ಟೆಪ್ ಮೆರೂನ್ ಬರಬೇಕಾಗುತ್ತೆ. ಈ ಥರದ್ದು ನಾಲ್ಕು ಸ್ಟೆಪ್ ಬರಬೇಕಾಗುತ್ತೆ. ಇದು ಮಧ್ಯದ ತೋರಣ ಆಗಿರೋದ್ರಿಂದ ಎರಡೇ ಸ್ಟೆಪ್ ಬರುತ್ತೆ. ಈಗ ಮಧ್ಯದ ತೋರಣ ರೆಡಿಯಾಗಿದೆ. ಇದಕ್ಕೆ ಇಲ್ಲಿ ಮತ್ತೆ ಮೂರು ಬೀಡ್ ಹಾಕಿ ಒಂದು ರಿಂಗನ್ನು ಕಟ್ಕೊಳ್ರಿ. ಇದೇ ಸೈಡಿಂದಾದರೆ ಈ ರೀತಿ ಕುಚ್ಚು ಬರುತ್ತೆ. ನಾಲ್ಕು ಸ್ಟೆಪ್ ಹಾಕಿ ಮತ್ತೆ ಇದು ಈ ರೀತಿ ಕುಚ್ಚು ಬರುತ್ತೆ. ಇದಕ್ಕೆ ಎರಡೇ ಸ್ಟೆಪ್ ಬಂದು ಒಂದು ರಿಂಗನ್ನು ಕಟ್ಕೊಬೇಕಾಗತ್ತೆ. ಈ ರೀತಿ ಮಧ್ಯದ ತೋರಣ ಎರಡು ರೆಡಿಯಾಗಿದೆ. ಈಗ ಈ ರೀತಿಯ ಒಂದು ದಾರಕ್ಕೆ ಒಂದು ಸೂಜಿ ಹಾಕ್ ಈ ರೀತಿ ಒಂದು ರಿಂಗ್ ಕಟ್ಟಿದ ಮೇಲೆ ಮೂರು ಬೀಡು ವೈಟ್ ಬೀಡ್ ಹಾಕೊಳ್ಳಿ. ಇದಕ್ಕೆ ಈಗ ಈ ಯೆಲ್ಲೋ ಕಲರಿಂದೇ ಒಂದು ಮೂರು ಸ್ಟೆಪ್ ಹಾಕೊಳ್ಳಿ. ಯೆಲ್ಲೋ ಕಲರಿಂದು ಮೂರು ಸ್ಟೆಪ್ ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಐದು ಪೆಟಲ್ಸಿಗೆ ಒಂದು ಬೀಡು, ಮತ್ತೆ ಐದು ಪೆಟಲ್ಸ್ ಹಾಕೊಳ್ಳಿ ಯೆಲ್ಲೋ ಕಲರಿಂದು. ಅದೇ ರೀತಿ ಮೂರು ಸ್ಟೆಪ್ ಬರಬೇಕು. ಮೂರು ಸ್ಟೆಪ್ಪು ಗ್ರೀನ್ ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಈ ರೀತಿ ಮೂರು ಸ್ಟೆಪ್ ಗ್ರೀನ್ ಆದಮೇಲೆ ಮೆರೂನು ಮೂರು ಸ್ಟೆಪ್ ಬರಬೇಕಾಗತ್ತೆ. ಐದೈದು ಪೀಸ್ ಹಂಗೆ ಹಾಕೊಳ್ಳಿ.
ಮೆರೂನ್ ಮೂರು ಸ್ಟೆಪ್ ಆದಮೇಲೆ ಮತ್ತೆ ಗ್ರೀನು ಮೂರು ಸ್ಟೆಪ್ ಹಾಕಬೇಕು. ಐದೈದು ಪೀಸ್ ಹಂಗೆ ಐದೈದು ಪೆಟಲ್ಸ್ ಹಂಗೆ ಹಾಕ್ಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕಿದ್ರೆ ಮಾತ್ರನೇ ತೋರಣ ನೀಟಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲ ಮೂರು ನಾಲ್ಕು ಹಾಕಿದ್ರೆ ತೋರಣ ನೀಟಾಗಿ ಬರಲ್ಲ, ಈ ಕುಚ್ಚು ಸಹ ನೀಟಾಗಿ ಕಾಣಿಸಲ್ಲ. ಈ ತೋರಣನೂ ಐದೈದು ಪೆಟಲ್ಸ್ ಹಂಗೆ ಹಾಕಬೇಕು, ಕುಚ್ಚಿಗೂ ಅಷ್ಟೇ ಐದೈದು ಪೆಟಲ್ಸ್ ಹಂಗೆ ಹಾಕ್ತಾ ಹೋಗ್ಬೇಕಾಗತ್ತೆ. ಗ್ರೀನ್ ಮೂರು ಸ್ಟೆಪ್ ಆದಮೇಲೆ ಎಲ್ಲನೂ ಸಹ ಮೂರು ಸ್ಟೆಪ್ ಬರಂಗೆ ಹಾಕ್ಕೊಳ್ಳಿ, ಐದೈದು ಪೆಟಲ್ಸೇ ಹಾಕ್ಕೊಳ್ಳಿ. ಈ ರೀತಿ ಹಾಕಿದ್ಮೇಲೆ ಈಗ ಈ ಕುಚ್ಚು ಹಾಕಿರ್ತೀವಲ್ಲ ಸೈಡಲ್ಲಿ, ಸೈಡ್ ತೊಗೊಳೋದು ಕುಚ್ಚಿರುತ್ತಲ್ಲ, ಅದು ಹೇಗೆ ಹಾಕಿರ್ತೀವೋ ಅದೇ ರೀತಿನೇ ಹಾಕಬೇಕು. ಎಷ್ಟು ಬೀಡ್ ಹಾಕಿರ್ತೀವೋ ಅಷ್ಟೇ ಬೀಡ್ ಹಾಕಬೇಕು. ಈಗ ಒಂಬತ್ತು ಬೀಡ್ ಹಾಕೊಂಬ ಒಂಬತ್ತು ಬೀಡ್ ಹಾಕೊಬೇಕು. ಒಂಬತ್ತು ಬೀಡ್ ಹಾಕಿದ್ಮೇಲೆ ಎರಡು ಮೆರೂನ್ ಹಾಕಬೇಕು. ನೋಡಿ, ಇದು ತೋರಣಗೆ ನೀವು ಈ ರೀತಿ ಫೋಲ್ಡಿಂಗ್ ಮಾಡಿದ್ರಲ್ವಾ, ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಹಿಂಗೆ ಸೂಜಿ ಸಿಗಿಸ್ತಿದ್ರಿ. ಇದಕ್ಕೆ ಈ ರೀತಿ ಮೂರು ಸ್ಟೆಪ್ ಬರಂಗೆ ಫೋಲ್ಡಿಂಗ್ ಮಾಡ್ಕೋಬೇಕು, ಫ್ಲವರ್ ಥರ ಕಾಣಿಸುತ್ತೆ. ಈ ರೀತಿ ಹಾಕೋಬೇಕಾಗತ್ತೆ. ಈಗ ಎಲ್ಲೋ ಎರಡು ಪೆಟಲ್ಸ್ ಹಾಕೊಳ್ಳಿ, ಗ್ರೀನ್ ಎರಡು ಪೆಟಲ್ಸ್ ಹಾಕೊಳ್ಳಿ, ಮತ್ತೆ ಎಲ್ಲೋ ಎರಡು ಪೆಟಲ್ಸ್ ಹಾಕೊಳ್ಳಿ, ಮತ್ತೆ ಮೆರೂನು ಎರಡು ಪೆಟಲ್ಸ್ ಹಾಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ ಫ್ಲವರ್ ರೀತಿಯಲ್ಲಿ. ಇದನ್ನ ಕಟ್ ಮಾಡಿ ಒಂದು ನಾಟ್ ಹಾಕೊಳ್ಳಿ. ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಂಬಿಡಿ. ಈಗ ಒಂದು ಸೂಜಿಗೆ ದಾರ ಏರ್ಸಿಟ್ಕೊಂಡು ಒಂದು ನಾಟ್ ಹಾಕೊಳ್ಳಿ. ಇದಕ್ಕೆ ಎರಡು ಮೆರೂನು, ಎರಡು ಎಲ್ಲೋ, ಎರಡು ಗ್ರೀನು, ಎರಡು ಎಲ್ಲೋ, ಎರಡು ಮೆರೂನು, ಮತ್ತು ಒಂಬತ್ತು ಬೀಡು ಹಾಕ್ಕೊಬೇಕಾಗತ್ತೆ. ಈ ರೀತಿ ಒಂಬತ್ತು ಬೀಡು ಹಾಕಿದ್ಮೇಲೆ ಇಲ್ಲಿ ದಾರ ಇರುತ್ತಲ್ವಾ, ಮ ಅದ್ರ ಮಧ್ಯೆನೇ ಸೂಜಿ ಹಾಕಿ ಹಿಂಗೆ ಹಾಕ್ ತಗೊಂಬಿಡಿ. ಮತ್ತು ಒಂಬತ್ತು ಬೀಡು ಹಾಕ್ಕೊಬೇಕಾಗತ್ತೆ. ಆ ಕುಚ್ಚಿಗೆ ಹೇಗೆ ಹಾಕ್ಕೊಂಡಿರ್ತೀರೋ ಅದೇ ರೀತಿಯೇ ಹಾಕ್ಕೊಬೇಕು ಪೆಟಲ್ಸು, ಬೇರೆ ಬೇರೆ ಥರ ಹಾಕಬೇಡಿ. ಏನಾರ ಡೌಟ್ ಇತ್ತಂದರೆ ಕಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ. ಈಗ ಮಧ್ಯದ ಕುಚ್ಚು ರೆಡಿ ಆಗಿದೆ. ಈಗೆಲ್ಲ ತೋರಣ ಹಾಕಿರ್ತೀರಲ್ಲ, ಅದನ್ನು ಕಟ್ಕೊಬಿಡಿ. ಈ ರೀತಿ ಎರಡೂ ಒಂದೇ ಥರ ಪೋಣಿಸಿರಂಗೆ ತಗೊಂಡು ರಿಂಗ್ ಹಿಂಗೆ ರಿಂಗ್ ಇಟ್ಕೊಂಡಿರ್ತೀರಲ್ಲ, ಈ ರಿಂಗಿಗೆ ದಾರ ಹಾಕಿ ಕಟ್ಕೋಬೇಕಾಗತ್ತೆ. ಇದು ಮಧ್ಯದ ತೋರಣನೇ ಯಾವಾಗಲೂ ಕಟ್ಕೋಬೇಕಾಗತ್ತೆ, ಯಾಕಂದರೆ ಮಧ್ಯದ ತೋರಣ ಕರೆಕ್ಟಾಗಿ ಬಂತಂದರೆ ಸೈಡ್ ತೋರಣ ಆರಾಮಾಗಿ ನೀವು ಕಟ್ಕೊಂಬಿಡ್ಬೋದು. ಈಗ ಇದಕ್ಕೆ ಕುಚ್ಚು ಕಟ್ಕೊಳ್ಳಿ. ಅದೇ ರೀತಿ ಈ ಕುಚ್ಚ ಕುಚ್ಚಿನ ತೋರಣನೂ ಕಟ್ಕೊಬೇಕಾಗತ್ತೆ.
ನೋಡಿದ್ರಲ್ಲ, ಈ ಸೈಡಿನ ಕುಚ್ಚು ತೋರಣ ಹಾಕಿದ ತಕ್ಷಣ ಮಧ್ಯದ ತೋರಣ ಹೇಗೆ ಹಾಕೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ತೋರಣ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.